ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ರ? ಅದು ಸೂಪರ್ ಆಗಿದ್ದೀನಿ. ಇದನ್ನ ವ್ಲಾಗ್ ಇವಾಗ ಶುರು ಮಾಡಿದ ನಾನು ನಿಮ್ಮ ganavi vijay ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಎಲ್ಗೂ ಹೊಡ್ತಾ ಇದೀವಿ ರೀ ಇವಾಗ?
ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಗೈಸ್. ನಿನ್ನೆ ನಮ್ಮದು ವೆಡ್ಡಿಂಗ್ Anniversary ಇತ್ತಲ್ವ, ನಿನ್ನೆ ಹೋಗೋಕ್ಕಾಗಿಲ್ಲ. ಸೊ ನಿನ್ನೆ ಹೇಳಿದ್ವಲ್ಲ ಇವತ್ತು ಹೋಗ್ತೀವಿ ಅಂತ. ಸೊ ಅದಕ್ಕೆ ಬೆಳಗ್ಗೆನೆ ಬೇಗ ಎದ್ದು ರೆಡಿಯಾಗಿ ಹೋಗ್ತಾ ಇದ್ವಿ. ಸೊ 8 ಗಂಟೆ ಆಗ್ಬಿಟ್ಟಿದೆ, ಬೇಗನೆ ಎದ್ದು ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ಮಾಡಿ.
ಮಕ್ಕಳನ್ನೆಲ್ಲ ರೆಡಿ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಟೈಮ್ ಆಗೇ ಬಿಡುತ್ತೆ ಗೈಸ್.
ಸೊ ನಿನ್ನೆ ಕೊಡ್ಸಿರೋ ಡ್ರೆಸ್ ಯಾವ ಥರ ಕಾಣಿಸ್ತಿದೆ ಕಮೆಂಟ್ ಹಾಕಿ. ಚೆನ್ನಾಗಿ ಕಾಣಿಸ್ತಿದ್ಯಾ?
ಚೆನ್ನಾಗಿ ಕಾಣಿಸ್ತಿದ್ದೆ, ದಪ್ಪ ಕಾಣ್ತೈತೆ. ದಪ್ಪ ಇರೋರು ದಪ್ಪ ಕಾಣಲ್ಲ, ಏನು ಸಣ್ಣ ಇಲ್ಲ ಬಿಡಿ.
ಸೊ ಬನ್ನಿ ಹೋಗೋಣ ಇವಾಗ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಗೈಸ್. ನಿಮಗೆ ಅವಳು ದಪ್ಪ ಅಂತ ಅನ್ಸುತ್ತಾ?
ನೋಡಿ ಗೈಸ್, ನನ್ನ ಫೋಟೋ. ಹಾಂ,
ದಪ್ಪ ಅಂತ ಅನ್ಸುತ್ತಾ? ಕಮೆಂಟ್ ಹಾಕಿ. ನನಗೇನು ಹಂಗೆ ಅನ್ನಿಸ್ತಾ ಇಲ್ಲಪ್ಪ, ಕರೆಕ್ಟಾಗಿದೆ, ಪರ್ಫೆಕ್ಟ್ ಆಗಿದೆಯಾ ಅಂತ.
ನನಗೆ ದಪ್ಪ ಚೆನ್ನಾಗಿದೆ ಗೈಸ್. ನಮ್ಮನ್ನ ವ್ಯಾನಿಟಿ ಬ್ಯಾಗ್ ಕೊಡ್ಸಿದ್ದಾರೆ,
ಅದೇ ಬೇಗ ಹಾಕೊಂಡು ಇವಾಗ ಹೋಗ್ತೀರ.
ಅಲ್ಲಿ ಫೋನ್ ಹಾಕೊಂಡು ಇದ್ದೇನಾದ್ರೆ ಬೇರೆ ಬೇರೆ ಬ್ಯಾಗು ಬೇರೆ
ನಾನು ಕೊಡ್ಸಿದ್ದೀನಲ್ಲ ಅಂತ. ಸರ್ ಬನ್ನಿ ಹೋಣ ಮಕ್ಕಳ.
ಇಲ್ಲ ಇರ್ತೀರಾ ಯಾವಾಗಲೂ ಗೈಸ್. ಇದೊಂದು ಲಗೇಜು ಹಿಡ್ಕೊಂಡೋಗೋದು ತಪ್ಪಲ್ಲ.
ಏನ?
ಇದೊಂದು ಲಗೇಜು ಇಟ್ಕೊಂಡೋಗೋದು ತಪ್ಪಲ್ಲ. ಯಾವಾಗ ದೊಡ್ಡವರಾಗಿ ನಟ್ಕೊಂಡ್ ಬರ್ತೀರೋ ನೀವು?
ನೋಡಿ ಪಾಪ ನಮ್ಮ ಖುಷಿನ ಎತ್ಕೊಂಡಿದ್ದಾರೆ, ನಮ್ಮ ದಿವನೇ ಮೂಲೆಗೆ ಹಾಕಿದ್ದಾರೆ. ಇಗ್ನೋರ್ ಇಗ್ನೋರ್
ಏನೇನಿಲ್ಲ ಗೈಸ್, ಅವ್ನ್ ಚಿಕ್ಕ ದೊಡ್ಡವನೇ, ಅವ್ನ್ ಚಿಕ್ಕವನ, ಅದಕ್ಕೋಸ್ಕರ.
ಪಾಪ ಇಗ್ನೋರ್ ಮಾಡ್ತಾ ಇದ್ದಾರೆ ಗೈಸ್ ನಮ್ಮ ದಿವನ.
ಏನು ಮಗ್ನೆ ಹ್ಞೂ ಅಂತಿದ್ಯಾ ಕಳ್ಳ.
ಪಾಪ ಬೇಜಾರಾಯ್ತು. ಖುಷಿ ಹೊರಗಡೆ ಹೋಗೋದಂದ್ರೆ ಖುಷಿ ಅಲ್ಲ,
ನೋಡಿ ಗೈಸ್, ನಮ್ಮನೆಯವರು ಕುಂಕುಮ ಇಕ್ಕಿರೋದು ಎಷ್ಟು ದೊಡ್ಡದಾಗಿ ಇಟ್ಟಾರೆ ಅಂತ.
ಚಿಕ್ಕದು ಹೋಗೈತೆನಾ?
ಒಪ್ಪ ಮುದ್ದು ಎದುರು ಹೋಗ್ಬಿಡ್ತಾರೆ ಮುದ್ದು, ಪ್ಲೀಸ್ ಮುದ್ದು. ನಾಗೋಲಿ ತರ ಕಾಣ್ತೀನಿ.
ಮನೆ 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 ಮನೆ. ಹಾಂ ರೈಟ್.
ಫೈನಲಿ ಬಂದೇ ಬಿಟ್ಟು ಗೈಸ್. ನಾವು ತುಂಬಾ ನಂಬ ದೇವಸ್ಥಾನದ ಹತ್ರಕ್ಕೆ ಒಂಚೂರೇ ಚೂರ್ ಇದೆ ದೇವಸ್ಥಾನ ಸಿಗಕ್ಕೆ. ಇನ್ನೇನ್ ಸಿಕ್ಕೇ ಬಿಡ್ತು ಸಿಕ್ಕೇ ಬಿಡ್ತು.
ಇನ್ನ ಮುಂದೆ ಐತೆ ಬಾರೆ, ಇನ್ನ ಮುಂದೆ ಐತೆ.
ಆ ನನ್ನ ಪ್ರಕಾರ ಇಲ್ಲೇ ಐತೆ, ಇಲ್ಲೇ ತಾನೇ. ಇನ್ನು ತುಂಬಾ ಮುಂದೆ ಐತಂತೆ ಗೈಸ್. ನಾನು ಹಾಕೊಂಡಿದ್ದೀನಿ ಇಲ್ಲೇ ಅಂತ, ಇಲ್ಲೇ ಸಿಕ್ತು ಗೈಸ್. ಬ್ಯಾಕ್ ಕ್ಯಾಮ್ರಾಯಿಂದ ದೊಡ್ಡ
ಹೋಟೆಲ್.
ಸಿಕ್ಕೇ ಬಿಡ್ತು ಗೈಸ್. ನೋಡಿ ಗೈಸ್, ಆಲ್ರೆಡಿ ಎಷ್ಟು ಜನ ಬಂದಿದ್ದಾರೆ ಅಂದರೆ ತುಂಬ ಜನ ಬಂದಿದ್ದಾರೆ.
ಲೈಟ್ ಆಫ್ ಮಾಡಿ.
ವೆಹಿಕಲ್ಸಿಂದಾನೇ ಗೊತ್ತಾಗುತ್ತೆ. ಬರೀ 8 ಗಂಟೆಗೆ ಅಲ್ಲ, 8 ಗಂಟೆನಾ, 8:30 ಆಗಿದೆ ಗೈಸ್. ತುಂಬ ಜನ. ನಮ್ಮ ಖುಷಿ ದಿವಾ ಇಲ್ಲಿ ನಿಂತಿದ್ದಾನೆ, ನಮ್ಮ ಖುಷಿ ಇಲ್ಲಿದ್ದಾನೆ, ನಮ್ಮನೆಯವ್ರು ಇಲ್ಲೇ ಇದ್ದಾರೆ ನೋಡಿ ಗೈಸ್. ಇವಾಗ ಹೆಲ್ಮೆಟ್ ಎಲ್ಲ ಬಿಚ್ಚಿ ಕೊಟ್ಟು ಅದನ್ನು ಲಾಕ್ ಮಾಡ್ತಾರೆ. ವ್ಯಾರಂಟಿ ಬ್ಯಾಗ್ ಇಲ್ಲಿದೆ, ಹೊಸ ವ್ಯಾರಂಟಿ ಬ್ಯಾಗು. ನಮ್ಮನವ್ರು ನಗಾಡ್ತವ್ರೆ ಗೈಸ್.
ಏನು ನೋಡ್ತಿದ್ದೀವಿ ಮಗನೇ? ಫಿಶ್ಶು.
ನನಗೆ ಟೈಮ್ ಆಗುತ್ತೆ.
ಇಲ್ಲೇ ಇದ್ದೀನಿ, ಇಲ್ಲೇ
ಎಲ್ಲ ತಪ್ಪಿಸ್ಕೊಂಡಿದ್ಯ ಅನ್ಕೊಂಡ.
ಬನ್ನಿ. ನೋಡಿ ಗೈಸ್, ಇವರು ಪ್ರಸಾದ ಇಸ್ಕೊಂಬನ್ನಿ ಅಂತ ಹೇಳಿದ್ರೆ 1 2 3 4 5 6 ಇರೋರು 4 ಜನಕ್ಕೆ. ಮೊಸರನ್ನ ತಗೊಂಬಂದಿಲ್ಲ, ಬರೀ ಪಲಾವೇ ತಗೊಂಬಂದಿದ್ದಾರೆ.
ಅಲ್ಲಿ ಬಂದೆ.
ಮೊಸರನ್ನ ಇಸ್ಕೊಂಬಿಟ್ಟು ವಾಪಸ್ ಕೊಟ್ಬಿಟ್ಟು ಬಂದಾನ ಅವ್ರಿಗೇನೆ.
ಅದು ಸರಿ ಅವಳು.
ಒಬ್ಬೊಬ್ರಿಗೆ ಎರಡೆರಡು ಅಂದರೆ 8. ನೋಡಿ ಗೈಸ್, ಈ ದೇವಸ್ಥಾನಕ್ಕೆ ಯಾರಾದರೂ ಹೊಸ್ದಾಗಿ ಬರೋ ಇದ್ದರೆ 7 ಗಂಟೆಯಿಂದ 8 ಗಂಟೆ ಒಳಗೆ ಬಂದರೆ ದರ್ಶನ ಮಾಡಿ ಆಚೆ ಬರ್ಬೋದು. ದೇವ್ರ ಮೇಲಿಂದ ನೀರು ಹಾಕೋಲ್ಲ. ದೇವ್ರ ಮೇಲಿಂದ ನೀರು ಹಾಕಿದ್ದು ನಿಮ್ಮ ಮೈ ಮೇಲೆ ಬೀಳಬೇಕು ಅಂದರೆ 9ರಿಂದ 10:30 ತನಕ ಅಭಿಷೇಕ ಮಾಡ್ತಾರೆ. ಅದಾದಮೇಲೆ
ಬರ್ಬೋದು.
ಬರಬೇಕು.
ನಾವು ಯಾವಾಗ್ಲೂ
8 ಗಂಟೆಗೆ ಬಂದು ನೀವು ವೆಯ್ಟ್ ಮಾಡಿದ್ರೆ 10:30 ಆದಮೇಲೆ ಬಿಡ್ತಾರೆ.
ಫಸ್ಟ್ ಟೈಮ್ ಬಂದಾಗಿಂದಾನು ಇಲ್ಲಿವರೆಗೂ ನಾವು ಒಳಗಡೆ ದರ್ಶನ ಮಾಡಿಬಿಟ್ಟೆ ಹೊರಗಡೆ ಬರೋದು.
ಹೌದು,
ಇವತ್ತು ಆಯ್ತಿರ್ಲಿಲ್ಲ ಅನ್ಸುತ್ತೆ, ನಾವು ಎಕ್ಸ್ಟ್ರಾ ಅಮೌಂಟ್ ಕೊಟ್ಟು ಬಂದು ಲೈನಲ್ಲಿ.
ಲೇಟಾಗಿ ಬಂದಿದ್ದು.
ನಮ್ ಖುಷಿ ಮತ್ತೆ ಎಸ್ಕೊಳಕ್ ಹೋಯ್ತಾನೆ ಅನ್ಸುತ್ತೆ.
ಬೇಡ ಬಾ ಮನೆ. ಸುಮ್ ತಿಂಡಿ ತಿಂದು ಅಂದರೆ ಅವು ಇಲ್ದವೆಲ್ಲ ಆಟ ಆಡ್ತಾರೆ ಇವರು.
ಹಾಂ,
ಇಡ್ಲಿ ಬೇಕು, ಜ್ಯೂಸ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ ಬೆಳಗ್ಗೆ ಬೆಳಗ್ಗೆನೆ. ಕೊಡು ಮಗನೇ, ಫಸ್ಟ್ ದೋಸೆ ತಿನ್ನು.
ನಾವು ನೋಡಿ ಸುಮ್ಮನೆ ತಿಂತಾ ಇದ್ದೆ, ಒಂದು ವಡೆ ತಿಂದೆ, ಹೋಗಿ ಮತ್ತೆ ಹೋದೆ.
ಹಾಂ, ಯಾ ಜ್ಯೂಸ್ ಬೇಡ ಮಗನೇ, ತಿನ್ನು. ಮನೆ ಗೈಸ್, ನಾವು ಆನಿಯನ್ ದೋಸೆ ತಗೊಂಡಿದ್ದೀವಿ, ತಿನ್ನೋಣ. ನಮ್ಮ ನವಿಗೆ ಮಸಾಲೆ ದೋಸೆ ಕೊಡಿಸಿದ್ದೀನಿ, ಅವ್ರು ಇಷ್ಟ ಅಂದರು,
ನನಗೆ ಮಸಾಲೆ ದೋಸೆನೇ ಇಷ್ಟ.
ನಂಗೆ ಇಷ್ಟ ಇಲ್ಲ. ತಿಂಡಿ ತಿಂದು ಒಂದು ಲೋಟ ಕಾಫಿ ಕುಡಿದ್ರೆ ಸ್ವರ್ಗ ಅಲ್ಲ ಅದು.
ಹ್ಞೂ,
ಫಿಲ್ಟರ್ ಕಾಫಿ ಎಷ್ಟು ಸ್ಟ್ರಾಂಗ್ ಇದೆ ಗೊತ್ತಾ ಗೈಸ್?
ನಂಗೆ ತುಂಬ ಇಷ್ಟ ಈ ಥರ ಇದ್ದರೆ.
ಆ ಥರ ಇದ್ರ
ಈ ಥರ ಗ್ಲಾಸಲ್ಲಿ ಕುಡಿಯೋದು ಇಷ್ಟ, ಈ ಥರ ಇದ್ರೂ ಇಷ್ಟ.
ಕುಡಿಯಮ್ಮ ಕುಡಿ.
ನಾನು ಡೈಲಿ ES ಅಲ್ಲಿ ಹೋದಾಗೆಲ್ಲ ಒಂದು ಲೋಟ ಕಾಫಿ ಕೊಟ್ಬಿಟ್ಟೆ ಬರ್ತಿದ್ದೆ. ಯಾವಾಗ ಹೋದ್ರೂ ಕಾಫಿ ಕುಡಿಬೇಕಾಯ್ತು ಅಲ್ಲಿ. ಅಷ್ಟು ಇಷ್ಟ ಅಲ್ಲಿ ಮಾಡೋ ಅಂಥದ್ದು ಹೋಟ್ಲಲ್ಲಿ.
ಚೆನ್ನಾಗಿ ಮಾಡುತ್ತೆ.
ಆಸ್ಪತ್ರೆಗೆ ಅಂತ ಹೋಗೋದು, ಕಾಫಿ ಕುಡ್ಕೊಂಡ್ ಬರೋದು.
ಯಾರನ್ನ ಫ್ರೆಂಡ್ ಮಾಡ್ಕೊಂಬಿಟ್ಟಿದ್ದಂದಿವ
ಪಕ್ಕದಲ್ಲೇ ಬಂದು ಕೂತ್ಕೊಂಡು ನಾನು.
ಸಾಕ ಒಂದೇ. ಸೊ ನೋಡಿ ಗೈಸ್, ನಿನ್ನೆ ಒಂದು ಗಿಫ್ಟ್ ಕೊಡ್ಬೇಕಾದ್ರೆ ಇದೊಂದು ಮಿಸ್ ಮಾಡಿಬಿಟ್ಟಿದೆ. ಇದನ್ನು ಕೊಡಿಸಿದೆ, ಎಲ್ಲರೂ ಹೋಗೋತ್ತವ ಹಿಂಗೆ ಹಾಕೊಂಡು ಹೋಗ್ಬೋದಲ್ಲ ಅಂತ. ಇದರೊಳಗೆ ಒಂದು 2 ಐಟಮ್ಸ್ ಇದೆ, ಬಿದ್ದೋಗ್ಬಿಟ್ಟೈತೆ ಕೆಳಗಡೆ. ಇವಾಗ ನೋಡ್ತೀನಿ ಇದೈತಲ್ಲಪ್ಪ, ಇದನ್ನು ಕೊಟ್ಟಿಲ್ಲ ಅಂತ. ಸೊ ಆ ವಿಡಿಯೋ ಜೊತೆಗೆ ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದೊಂದು ನೋಡ್ಬಿಡಿ ಏನೇನು ಕೊಡ್ಸಿದ್ದೀನಿ ಅಂತ. ಏನ್ರಿ ಮಾಡ್ತಾ ಇದ್ದೀರಾ?
ರೆಡಿ ಆಗ್ತಾ ಇದ್ದೀನಿ.
ಎಲ್ಲಿಗೆ ಹೋಗಿ? ಮಾಲ್ಗೆ ಹೋಗ್ತಾರಂತೆ ಗೈಸ್ ನಮ್ಮ ನವಿಯವರು, ಅದಕ್ಕೆ ರೆಡಿ ಆಗ್ತಿದ್ರಂತ. ಸೊ ನಿಮ್ಗೆ ಇನ್ನೊಂದು ಗಿಫ್ಟ್ ಕೊಡೋದು ಮರ್ತೋಗಿದ್ದೀನಿ. ಅಲ್ಲಿ ಮೇಲೆ ಇಟ್ಟಿದ್ನಲ್ಲ, ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು.
ಬ್ಯಾಗ್ ಏನು ಮಾಡಕ್ಕೆ?
ನೀನು ಎಲ್ಲಾರ ಹೋಗ್ಬೇಕಾದ್ರೆ ಹಿಂಗೆ ನೇತಾಕೊಂಡು ಹೋಗ್ಬೋದಲ್ಲ.
ಬೇಡ, ಆಯ್ತು ಬಿಡು.
ಸೊ ಇದ್ರೊಳಗೆ ಇನ್ನೊಂದು ಎರಡು ಐಟಮ್ಸ್ ಇದೆ ನೋಡು. ಎಷ್ಟಾಗಿಲ್ವ ಬ್ಯಾಗು? ಮತ್ತು ಯಾಕೆ ಡಲ್ಲಾಗಿದೆಯಾ?
ನನ್ನ ಗಂಡ ಲೇಟ್ ಮಾಡ್ತಾನೆ ಮಾಲ್. ಏನೋ ಇದೈತೆ.
ಎಸ್, ಗೋಲ್ಡ್ ನೋಡಿ ಗೈಸ್, ಗೋಲ್ಡ್ ಕೊಡ್ಸಿದ್ದೀನಿ, ನಂಬ್ತಾನೆ ಎಲ್ಲ ಹೇಳು.
ಇದು ಗೋಲ್ಡ್ ಅಂದ್ಬಿಟ್ರೆ ಆಯ್ತು, ಆರ್ಟಿಫಿಷಿಯಲ್. ಚೆನ್ನಾಗೈತೆ,
ಗೋಲ್ಡ್ ಅದೇ ಥರ ಇರುತ್ತೆ ತಾನೆ?
ಮಾಡಿಸ್ಕೊಂಡ್ರೆ ಈ ಥರ ಇರುತ್ತೆ.
ಹ್ಞೂ,
ವಾವ್, ಚೆನ್ನಾಗಿದೆ ಒಂದು.
ಮುಂದಿನ ವರ್ಷಕ್ಕೆ ಮಾಡಿಸ್ಕೊಡ್ತೀನಿ, ಹಾಕು ಗೋಲ್ಡ್.
ಸರಿ, ಒಂದ್ಸಲ ಹಾಕೊಳ್ಳ.
ಹ್ಞೂ, ನೋಡಿ ಗೈಸ್, ಎಷ್ಟು ದೊಡ್ಡದಾಗಿ ಗೋಲ್ಡ್ ಮಾಡಿಸ್ಕೊಟ್ಟಿದ್ದೀನಿ. ಖುಷಿ ಆಯಿತಾ?
ತುಂಬಾ ಖುಷಿ ಆಯ್ತು.
ಹ್ಞೂ. ಸೊ ಹಾಗೆ ಅದಕ್ಕೆ ಜುಮ್ಕ ಎಲ್ಲ ತಗೊಂಡಿದ್ದೀನಿ. ಸೊ ಇದು ಎಲ್ಲ ಮೀಶೋದಲ್ಲೇ ಬುಕ್ ಮಾಡಿದ್ದೆ ಗೈಸ್. ಅದು ಸೈಡಲ್ಲಿ ಬಿದ್ದೋಗ್ಬಿಟ್ಟಿತ್ತು ನೋಡ್ದಲೆ.
ಮತ್ತೆ ಎಷ್ಟು ಗಿಫ್ಟ್ ಅಂದ್ರೆ ನೆನ್ನೆ
ಅಂದರೆ ಅದು ತರ್ಸೆಲ್ಲ ತುಂಬ ದಿನ ಆಯ್ತಲ್ಲ, ಕೆಳಗೆ ಬಿದ್ದೋಗೈತಲ್ಲ ಅಷ್ಟೇನು ಅಂತ ಮರ್ತೋಗಿತ್ತು.
ನೋಡಿ ಗೈಸ್, ಇಯರಿಂಗ್ಸ್ ನಾನ್ ತಗೊಂಡ್ರೆ ಕಿವಿನೇ ಅರ್ಧೋಗುತ್ತೆ, ಹಂಗಾಗುತ್ತೆ ಮುದ್ದು ಅಂತಾರೆ.
ಅಂದರೆ ಅದ್ರಲ್ಲಿ ಚಿಕ್ಕದಾಗಿ ಕಾಣಿಸ್ತಿತ್ತು,
ಇವ್ರು ತಗೊಂಡಿರೋದ್ ನೋಡಿ ಗೈಸ್, ಇದ್ರಲ್ಲಿ ಅದೇ ಅಲ್ವಾ ಕಿವಿ?
ಅರ್ಥ ಆಗಲ್ಲ.
ಚೆನ್ನಾಗಿದೆ ಗೈಸ್, ತುಂಬಾ ಖುಷಿ ಆಗ್ತೈತೆ. ನನ್ ಗಂಡ ಹೇಳಲ್ಲ ಇಷ್ಟೆಲ್ಲ ಮಾಡಿರೋದು ಫಸ್ಟ್ ಟೈಮ್ ಅನ್ಸುತ್ತೆ ನನಗೆ.
ಹ್ಞೂ
ತುಂಬಾ ಖುಷಿ ಆಗ್ತೈತೆ. ನಾನು ಇದೇನ್ ಬ್ಯಾಗ್ ತಗೊಂಡ್ ಕೊಟ್ಟಾರಲ್ಲ ಅಂತ ತುಂಬಾ ಬೇಜಾರು. ಮತ್ತಿದ್ದೊಂದ್ ಬ್ಯಾಗ್ ಇಟ್ಕೊಂಡ್ ಬಂದವ್ರೆ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ, It's okay.
ಸಾರಿ ಮುದ್ದು. ಮತ್ತಿದೇನಿದ?
Same ಅದು ಅದೇ ಜುವೆಲರಿನೇ, ಅದು ಸಿಂಪಲ್. ನಿಮ್ಗೆ ಯಾರಾದರೂ ಬೇಕಾದರೆ ನಮ್ಮ ನವಿ ಚಾನಲಲ್ಲಿ ವೀಡಿಯೋ ಮಾಡಿ ಹಾಕಿರ್ತೀವಿ ಗೈಸ್, ಹೋಗಿ ಚೆಕ್ ಮಾಡಿ, ಲಿಂಕು ಕೊಟ್ಟಿರ್ತೀನಿ.
ಇದ್ರಲ್ಲೂ ಇಯರಿಂಗ್ಸ್ ಕೊಟ್ಟವ್ರೆ.
ಎಷ್ಟು ಇನ್ನೊಂದು ಬಿದ್ದೋಯ್ತು ಕೆಳಗಡೆ.
ಒಂದೈತೆ ಇದ್ರಲ್ಲೇ ಐತೆ. ವಾವ್, ಜುಮ್ಕ ಜುಮ್ಕ
ಸೊ ಅಲ್ಲಾಡಿಸ್ಬೇಡ, ಕಾಣಿಸಲ್ಲ ನೋಡಿ ಗೈಸ್.
ಸಖತ್ತಾಗಿದೆ ಗೈಸ್, ಜುಮ್ಕ ಇಷ್ಟ ಆಯ್ತು ಈ ಥರದ್ದು.
ಹ್ಞೂ
ವಾವ್ ವಾವ್, ಚೆನ್ನಾಗಿದೆ ಸರ. ಈ ಥರದ್ದು ಇರಲಿಲ್ಲ ನನ್ನ ಹತ್ರ ಒಂದೂ. ಎಲ್ಲ ಈ ರೀತಿ ಇತ್ತು.
ಹ್ಞೂ,
ಈ ರೀತಿ ಫುಲ್ ನೆಕ್ ಬರೋ ಅಂಥದ್ದು ಒಂದು ಐತೆ, ಆದರೆ ಈ ರೀತಿಲಿ ಇರಲಿಲ್ಲ ಡಿಸೈನಲ್ಲಿ. ಚೆನ್ನಾಗೈತೆ, ಚಿಕ್ಕದಾಗಿ ಹಿಂಗೆ ಹಾಕೊಳ್ಳೋದು. ಕಾಣ್ತೈತಾ?
ಹತ್ರಕ್ಕೆ ಬಂದರೆ ಕಾಣಿಸುತ್ತೆ. ಸೊ ನೋಡಿ ಆ ಥರ ಇದೆ.
ಸಖತ್ತಾಗಿದೆ ಗೈಸ್, ತುಂಬಾ ಖುಷಿ ಆಗ್ತು.
ಎಲ್ಲ ರೆಡಿ ಆಗಿಬಿಟ್ಟು ಒಂದಿನ ತೋರಿಸು ಹೆಂಗೆ ಕಾಣಿಸ್ತೆ.
ಸ್ಯಾರಿ ಹಾಕೊಂಡ ತೋರಿಸ್ಬೇಕು ನೋಡಿ ಗೈಸ್.
ಹ್ಞೂ.
ನನ್ನ ಮೆಹಂದಿ ನನ್ನಷ್ಟೇ ಇವರು ಪ್ರೀತಿ ಮಾಡ.
ಸೊ ಓಕೆ ಗೈಸ್, ಇದೊಂದು ವೀಡಿಯೋ ಅದಕ್ಕೆ ಆ್ಯಡ್ ಮಾಡಬೇಕಿತ್ತು, ಅದರಿಂದ ಮಾಡಿಕೊಂಡು ಮಿಸ್ ಆಗಿಬಿಟ್ಟಿದ್ದೀವಿ ಮೂರು ಗಿಫ್ಟು.
ಈ ಬ್ಯಾಗ್ ಏನಕ್ಕೆ?
ಸುಮ್ಮನೆ ಹಿಂಗೆ ಎಲ್ಲರೂ ಹೊರಗಡೆ ಹೋಗಿತ್ತವ, ಹಾಂ, ನೇ ತಗೊಂಬರ್ಲಿ, ಬೇಕಾದ್ರೆ ಇವಾಗಲೂ ಹಾಕೊಂಬಿಟ್ಟು ಬರ್ಬೋದು ಮಾಲ್ಗೆ ಹೋದ್ರೆ.
ಟ್ರಿಪ್ಗೆ ಹೋದಾಗ ನಾನು ಬೇಡ, ವ್ಯಾನಿಟಿ ಬ್ಯಾಗ್ ತಗೋತೀನಿ.
ಸರಿ, ಓಕೆ.
ನಂದು ತಗೋತೀನಿ.
ಓಕೆ ಗೈಸ್, ಈ ವಿಡಿಯೋದಲ್ಲಿ ಬಾಯ್. ನೆಕ್ಸ್ಟ್ ವಿಡಿಯೋ ನಮ್ಮ ನವಿಯವರು ಮಾಲ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ, ಅದು ಮತ್ತು ಮಾಲ್ಗೆ ಹೋಗಿದ್ದು ಎಲ್ಲ ಒಟ್ಟಿಗೆ ಒಂದೇ ವಿಡಿಯೋದಲ್ಲಿ ಬರುತ್ತೆ. ಸೊ ನೋಡಿ, ಯಾವ ಚಾನಲಲ್ಲಿ ಹಾಕ್ತಾರೋ ಗೊತ್ತಿಲ್ಲ, ಇದು ಅದು ಎರಡು ಮಿಕ್ಸ್ ಆಗ್ಬಿಟ್ಟೈತಿ, ನಮಗೆ ಕನ್ಫ್ಯೂಸ್ ಆಗ್ತೈತಿ ಯಾವ ಚಾನಲ್ಗೆ ಹಾಕೋದು ಯಾವ ವಿಡಿಯೋ ಹಾಕೋದು ಅಂತ.
ಅಂದ್ರೆ ಗಿಫ್ಟ್ ತೋರ್ಸೋದೆಲ್ಲ ನಮ್ಮ ಮಾಮೂಲಿ
ಅವೆಲ್ಲ ಬಿಟ್ಟಾಗಿ ಗೈಸ್, ಅವಳು ಏನು ಮಾಡ್ತಾಳೋ ಹಾಕಿದ್ಮೇಲೆ ನೋಡ್ಕೊಳ್ಳಿ, ಇವಳು ಹೇಳೋದು ಯಾವುದೂ ನಡೀತಾ ಇಲ್ಲ ಇಲ್ಲಿ. ಸೊ ಓಕೆ ಗೈಸ್.
ನಂಗೆ ತುಂಬಾ ಖುಷಿ ಆಯ್ತು ಗೈಸ್. ಆ ಬಟ್ಟೆ ಅದು ಎಲ್ಲದಕ್ಕಿಂತ ಇದು ಕೊಡ್ಸಿರೋದು ಇನ್ನೂ ಜಾಸ್ತಿ ಖುಷಿ ಆಯ್ತು. ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ಇಷ್ಟೊಂದು ನನಗೆ ಗಿಫ್ಟ್ ಕೊಡ್ಸಿರೋದಂದ್ರೆ ಅದು ಇದು ತುಂಬಾ ಚೆನ್ನಾಗಿದೆ ಗೈಸ್. ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ
ಲಿಂಕ್ ಕೊಡ್ರಿ ನನ್ನ ಸಬ್ಸ್ಕ್ರೈಬರ್ನು.
ಹ್ಞೂ
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಗೈಸ್. ನನಗಂತೂ ಹೇಳಕ್ಕೆ ಆಗ್ತಲ್ಲ, ಅಷ್ಟು ಖುಷಿ ಆಗ್ತಾ ಇದೆ ನನಗೆ.
ಹ್ಞೂ ಅದೆಷ್ಟು ಹೇಳಿದ್ದು?
ಎಷ್ಟು ಎಷ್ಟು?
ಸೆಕೆಂಡ್ ಒನ್ ಬರೀ 100 ರುಪೀಸ್.
ಹೌದಾ, ಸಖತ್ತಾಗಿದೆ ಮುದ್ದು.
ಹ್ಞೂ ಹ್ಞೂ ಹೌದು.
ಕತ್ತಿಗೆ ಒಂದ್ ಸ್ಯಾರಿಗೆ ಬರೀ ಒಂದೇ ಒಂದ್ ಹಾಕೊಂಡ್ರೆ ಸಾಕು, ಸಖತ್ತಾಗಿ ಲುಕ್ ಕೊಡುತ್ತೆ
ಸರಿ, ಓಕೆ, ಬನ್ನಿ ಹೋಗೋಣ. ನೋಡಿ ಗೈಸ್, ಊಟ ಮಾಡೋಕ್ಕೆ ಅಂತ ಮಾಲಿಗೆ ಬಂದಿದ್ದೀವಿ. ನಮ್ಮ ನವಿ ಊಟ ನೋಡಿ ಗೈಸ್, ಅಪರೂಪಕ್ಕೆ ತಿನ್ನೋದು ನಾನು. ವರ್ಷಕ್ಕೆ ಒಂದೇ ಸಲ ಬರೋದು ನಮ್ಮದು ವೆಡ್ಡಿಂಗ್ Anniversary ಅಂತ ಪಿಜ್ಜಾ ತಗೊಂಡಿದ್ದಾಳೆ.
ಅಲ್ವಾ? ನೋಡು, ನನಗೆ ತಿಂದು ತಿನ್ನೋಕೆ ಎಂಜಾಯ್ ಮಾಡಕ್ ಗೊತ್ತಿಲ್ಲ.
ಹಾಂ
ಒಂಚೂರು ಪಿಜ್ಜಾ ತಿನ್ನೋದಂತೆ, ಒಂಚೂರು ಜ್ಯೂಸ್ ಕುಡಿಯೋದಂತೆ, ಇವನ್ ಖುಷಿ.
ಹಾಂ, ಯಾರು ಕಾಂಬೋ ಅಂತ ತಗೊಂಡ್ರು ಗೈಸ್. ಅದ್ರ ಜೊತೆಗೆ ಅದು ಏನೇನೋ ಕೊಟ್ಟಿದ್ದಾರೆ. ಮಾತ್ರ ಪಿಜ್ಜಾ ಮಾತ್ರ ಸಖತ್ತಾಗೈತಲ್ಲ ನೋಡಿ ಗೈಸ್. ಪಿಜ್ಜಾ ಸಾಕಾಯ್ತು ಇವಾಗ. ಇನ್ನೊಂದು ತಗೊಂಡಿದ್ದಾರೆ, ತಾಳ್ರಿ ಇದನ್ನ ಟೇಸ್ಟ್ ಮಾಡ್ರಿ. ಲಾಲಿಪಾಪ್ ಇವನು ತಿಂದಲ್ಲ ಗೈಸ್, ಇವನು ಅದು ಬೇಕು ಇದು ಬೇಕು ಅಂದ್ಕೊಂಡು.
ಚೆನ್ನಾಗಿದೆ.
ಚೆನ್ನಾಯ್ತಾ? ಆಯ್ತಾ ತಿಂದಿದ್ದು?
ಇನ್ನೂ ಐತೆ ಬೇಜಾನ್ ಐಸ್ ಕ್ರೀಮ್ ಐತೆ, ಇನ್ನು ತಿನ್ನ ಅಂತದ್ದು ಇನ್ನೂ ತಗೊಂಡಿಲ್ಲ, ತಗೊಳ್ಳೋದಲ್ಲ.
ಕೊಡ್ಸಲ್ಲ ಐಸ್ ಕ್ರೀಮ್.
ನಾನು ತಿನ್ನೋದ ದುಡ್ಡಿಲ್ಲ ನನಗೆ.
ತೋರ್ಸು ಫೋನಲ್ಲ, ಕ್ಯಾಶ್ ತೋರ್ಸು. ಇಲ್ಲಿ ಫೋನ್ಪೇ ವರ್ಕ್ ಐತೆ ಅಲ್ಲ, ಸರ್ವರ್ ಇಲ್ವಂತ.
ಹೌದಾ?
ಎಲ್ಲ ಕಡೆ ಕ್ಯಾಶ್ ಕೊಟ್ಟಿದ್ದೀನಿ ನಾನು.
ನಿಮ್ಮ ಹತ್ರ ತರ್ತೀರಿ?
ಎಷ್ಟು ತಿಂದರೂ ತಿನ್ಬೇಕು ಅಂತ ಕಮ್ಮಿ ಅನ್ಸಲ್ಲ, ಎಷ್ಟು ತಿಂದರೂ ಸಮಾಧಾನ ಆಗಲ್ಲ ನಿಂಗೆ
ಹಾ, ನೀವೇ ಪ್ರತಿ ಸಲ ಹೇಳ್ತೀರಿ.
ಪ್ರತಿ ಸಲನ.
ಹ್ಞೂ, ಇಲ್ಲಿ ಮಾತ್ರ ತಿಂತಾಳೆ ಗೈಸ್, ಅದೇನೆ ಮಾಲಿ ಕರ್ಕೊಂಡು ತಿನ್ನು ಅಂದ್ರೆ ತಿನ್ನಲ್ಲ ಇವಳು ಅಂತ.
ಓ, ಅದು ಮಾಲಲ್ಲಿ ಕರ್ಕೊಂಡೋಗಿ ತಿನ್ನಲ್ಲ ಅಂತ ರಿವೆಂಜ್ಗೆ ಚೆನ್ನಾಗಿ ತಿಂತಾ ಇದ್ದಾಳಂತೆ ಗೈಸ್ ಇದು.
ಅದಕ್ಕೆ ಸತಿ ರಿವೆಂಜ್.
ನನ್ನ ಮಗ ಇದನ್ನು ಬಿಟ್ಟರೆ ಬೇರೆ ಏನು ತಿಂತಿಲ್ಲ ಗೈಸ್ ಇದು.
KFC ತಗೊಂಡಿದ್ಯಾ?
ಏನಂತಾರೆ ಅದನ್ನು? ಅದ್ರ ಹೆಸ್ರು ಗೊತ್ತಿಲ್ಲ ಗೈಸ್, ಇದ್ರ ಹೆಸ್ರು ಏನಂತ.
ಫ್ರೆಂಚ್ ಫ್ರೈಸು, ಫ್ರೆಂಚ್ ಫ್ರೈಸ್ ಕಣ್ರಿ ಇದು, ಆಲೂಗಡ್ಡೆದು.
ಹೌದಾ? ಅಮ್ಮ ಮಾಡ್ಕೊಟ್ಟಿದ್ಲು ಒಂದ್ಸಲ, ಅವಾಗ ಬೇಕು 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 ಅಂತ ತಿಂದಿದ್ದಂತೆ, ಬೋಂಡ ಜೊತೆ ತಿಂದಿದ್ದಂತೆ.
ಬಜ್ಜಿ ಮಾಡಿದ್ದೆ, ಅದು ಆಲೂಗಡ್ಡೆ ಕಟ್ ಮಾಡ್ಬಿಟ್ಟು ನೀರು ಒಂದು ಸ್ವಲ್ಪ ಬೇಯಿಸ್ಬಿಟ್ಟು ಮಾಡಿದ್ದೆ, ಎಣ್ಣೆ ಕದ್ದಿದೆ, ಅದು ನೀರಿರಲಿಲ್ಲ.
ಹ್ಞೂ ಸೊ ನೋಡಿ ಗೈಸ್, ಎಲ್ಲ ತಿಂದಿದ್ದಾಯ್ತು, ಇವಾಗ ಹೊರಡ್ಬೇಕು. ನಮ್ಮ ಖುಷಿ ನಿದ್ದೆ ಹೋಗ್ಬಿಟ್ಟ.
ಬೆಳಗ್ಗೆಯಿಂದ ಮನ್ಗೆ ಎಲ್ಲ.
ಹಾಂ, ಮನೆಗೆ ಇಲ್ಲ, ಅದು ಚೆನ್ನಾಗಿ ನಿದ್ದೆ ಬಂದಿದೆ.
ಬೆಳಗ್ಗೆ ಎಷ್ಟು 6 ಗಂಟೆಗೆ, ರಾತ್ರಿ 12 ಗಂಟೆಗೆ ಮನಿಕೊಂಡೆ, ಬೆಳಗ್ಗೆ 6 ಗಂಟೆಗೆ ಎದ್ದಿರೋದೆಲ್ಲ.
ದೇವಸ್ಥಾನಕ್ಕೆ ಹೋಗ್ಬೇಕಂತ ಬೇಗ ಎಬ್ಬರಿಸಿದ್ವು.
ನಾನು ಬೇಗನೆ ಎದ್ದಿದ್ದೀನಿ, 4 ಗಂಟೆಗೆ ಎದ್ದಿದ್ದೆ ಗೈಸ್.
ಸರಿ ಹೋಗೋಣ ಮನೆಗೆ.
ಏನು ರಿಪ್ಲೈ ಕೊಡ್ತಾಯಿಲ್ಲ, 4 ಗಂಟೆಗೆ ಎದ್ದಿದ್ದೀನಿ ಅಂದರೆ.
ಏನು ಕೇಳಿಸ್ಕೊಳ್ಳಿಲ್ಲ, ಇನ್ನೊಂದ್ಸತಿ ಹೇಳು.
4 ಗಂಟೆಗೆ ಎದ್ದಿ ಗೈಸ್ ನಾನು ಬೆಳಗ್ಗೆ.
ಮತ್ತೆ ಮಲ್ಕೊಂಡು 6:30ಗೆ ಎದ್ದಿದ್ಲು. 8 ಗಂಟೆಗೆ ಹೋಗಿದ್ವಿ ದೇವಸ್ಥಾನಕ್ಕೆ. 8 ಗಂಟೆಗೆ ರೆಡಿಯಾಗಿ 8:30ಗೆ ಹೋಗಿದ್ದೀವಿ. 11 ಗಂಟೆಗೆ ಬಂದಿದ್ದೀವಿ ಮನೆಗೆ ವಾಪಸ್. ಅದು ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ದಕ್ಕೆ, ಇಲ್ಲಾಂದರೆ ಅಲ್ಲೇ 1 ಗಂಟೆ ಆಗಿರೋದು. ಸರಿ ಬನ್ನಿ ಹೋಗೋಣ. ನಿದ್ದೆ ಮಾಡ್ತಾನೆ ಅವನು, ನಿದ್ದೆ ಬರುತ್ತೆ, ನಮಗೂ ನಿದ್ದೆ ಎಳಿತಾ ಇದೆ.
ಹೋಗೋಣ, ಬರ್ತಾ ಇದೆ ಗೈಸ್.
ಹೋಗ್ಬಿಟ್ಟು ಒಂದು ರೌಂಡ್ ನಿದ್ದೆ ಹೊಡೆಯ.
ಮಿಕ್ಕಿದೆಲ್ಲ ಪಾರ್ಸಲ್ ತಗೊಂಡಿದ್ದೀನಿ ಅಂತ ಹೊಡಿತಾನೆ.
ನಮ್ಮ ದಿವ ಏನೋ ಹೇಳ್ತಾ ಇದ್ದಾನೆ. ಏನಾದ ಏನು ಮಗನೇ
ಬನ್ನಿ
ಹೇಳ. ಏನೇ
ಹೊಡಿತಾನಂತೆ ಅವ್ರ ಅಪ್ಪಂಗೆ.
ಯಾಕೆ
ಶೂ ಕಳ್ಕೊಬಂದವನೆ ಇವನ್ ಖುಷಿ. ಇವ್ನು ಮನ್ಗಿರೋದಕ್ಕೆ ನಂಗೆ ನೆನಪಾಗ್ಲಿಲ್ಲ, ಕೆಳಗಡೆ ಬಿಡಿಸಿದ್ದೆ. ಇವ್ನು ಮನ್ಗಿರೋದಕ್ಕೆ ನೆನಪಾಗ್ಲಿಲ್ಲ, ಹಂಗೆ ಬಂದು ಅಪ್ಪಂಗೆ ಹೊಡಿತೀನಿ ಶೂ ಬೇಕು ಅಂತವನೆ. ಚಿಕ್ಕಪೇಟೆಯಿಂದ ತಗೊಂಡಿದ್ದೆ ಗೈಸ್. ಅದು ಹುಡುಗರ್ ಶೂ ಅಲ್ಲ, ಹುಡುಗಿರ್ ಶೂ.
ಚೆನ್ನಾಗಿತ್ತು
ಚೆನ್ನಾಗಿತ್ತು ಬ್ಲ್ಯಾಕ್ ಕಲರ್ದಾಗೆ.
ಅದು. ಹುಡುಗಿರ್ದಂತ ಹೆಂಗ ಅನ್ಕೋತೀಯ? ಹುಡುಗರು ಹಾಕಿದ್ರೆ ಹುಡುಗರದ್ದು.
ಇಲ್ಲ ಹುಡುಗಿರ್ ಹಾಕೊಳ್ಳೋದು ಬರ್ದಿರ್ಲಿಲ್ಲ ಅಲ್ಲ, ಡಿಸೈನ್ ಎಲ್ಲ ಹುಡುಗಿರ್ದೆ ಗೈಸ್.
ಅದೇ ಬರ್ದಿರ್ಲಿಲ್ಲ ಕೈಸ್, ಹುಡುಗಿರ್ದಾಗ್ಲಿ ಬ್ಲಾಕ್ ಕಲರು,
ಹ್ಞೂ, ಅದು ಬ್ಲ್ಯಾಕ್ ಕಲರು ನಂಗೆ ಗೊತ್ತು, ನಾನು ಅದೇ ಥರದ್ದು ಯೂಸ್ ಮಾಡ್ತಿದ್ದೆ ಫಸ್ಟ್.
ಅದಕ್ಕೆ ಅದು ಹುಡುಗಿರ್ದು. ಬರ
ಸೊ ಕ್ಯೂಟ್ ನೋಡಲ್ಲ
ನೋಡಿ ಗೈಸ್, ಏನೋ ಸರ್ರೆ ಕೊಡ್ತಾಳಂತೆ. ಯಾಕೆ ಹೇಳಿ?
ನಾನು ನೋಡಿ ಗೈಸ್, ನೋಡಿ ನಾಳೆಯಿಂದ ಫುಲ್ ಡೇಟ್ ನಾನು ಫುಲ್ಲು ನೋಡಿ ಒಂದೇ ಒಂದು ಏನು ಸಿ ಹೊರಗಡೆ ಪುಟ್ಟಿ ಏನು ಹೇಳ್ತಾರೆ ಅಲ್ಲ, ಎಲ್ಲರೂ ಹೇಳ್ತಾರೆ ಅಯ್ಯೋ ಬರೀ ಸಿಸ್ಟರ್ ನಿಮ್ದು ಇದೇ ಗೋಳು ಸಿಸ್ಟರ್ ನಿಮ್ಮದು, ಬರೀ ಹಿಂಗೆ ಹೇಳ್ತೀರಾ ಚೆನ್ನಾಗಿ ತಿಂತೀರಾ, ಬರೀ ಹಿಂಗೆ ಹೇಳ್ತೀರಾ ಚೆನ್ನಾಗಿ ತಿಂತೀರಾ.
ಹಂದಿ ಹೋದಂಗೆ ಹೋಯ್ತಾಳೆ ಹಂದಿ. ನೋಡಿ ವೆಡ್ಡಿಂಗ್ Anniversary ಅಂತ ಇವತ್ತು ಚೆನ್ನಾಗಿ ತಿಂದ್ಬಿಟ್ಟವಳೆ. ನೀನು ಎಷ್ಟು ಸತಿ ಹೇಳಿದ್ದೆ,
ಏನು ಮಾಡೋದು ಗೈಸ್, ಹೊಟ್ಟೆಗಾಗಿ ದುಡಿತಾ ಇರೋದು, ಹೊಟ್ಟೆಗಾಗಿ.
ನೀನು ನಾಯಿ ಅಲ್ಲ ನೀನು. ನೋಡಿ ಗೈಸ್, ಇದು ಮನೆಗೆ ಬರ್ತಿದ್ದಂಗೆ ಎದ್ದೇಳ್ತಿದ್ದು. ನೋಡಿ ಗೈಸ್, ಮರ್ತು ಬಿಟ್ಟು ಬಂದೆ ಅಂತ ಅಳ್ತಾ ಇರೋದು. ಏನು ಬೇಕವ?
ಶೂವ
ಅಲ್ಲ ಐತೆ ಬಿಡವ, ಸುಮ್ಮನೆ ಹೇಳಲ್ಲಮ್ಮ.
ಇಲ್ಲ ನೋಡಗು ನೋಡಗು ಇಲ್ಲ, ನೀನು ಕೆಳಗಡೆ ಬಿಟ್ಟಲ್ಲ, ಕೆಳಗಡೆ ಬಿಟ್ಟಿದ್ದಾನೆ ನೀನು ಶೂವ.
ಆ ಹುಡುಗನ ಅಯ್ಯೋ ಅನ್ಸಕ್ ನೀನೇ
ಮನೆ ಕಂಡಿದ್ಯಾ ನೀನು? ತಗೋಬರಗು ಹೋಗಿ, ನಂಗೆ ಗೊತ್ತಿಲ್ಲ,
ನಿದ್ದೆ ಬಂದೈತೆ ಅದಕ್ಕೆ ಮಲಗ್ಸಲಿ.
ಹೋಗ್ ತಗೊಂಡ್ ಬರಗು.